ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕಿನ ಸೋಂಪುರ ಹೊಸೂರು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಏನಪ್ಪ ಅಂತಂದ್ರೆ ಒಂದು 60% ಜನ, ಅಂದ್ರೆ 100ಕ್ಕೆ 60% ಜನ ಬರೀ ಕರಿಬೇವು ಕೃಷಿ ಮಾಡ್ತಾರೆ. ಇಲ್ಲಿ ತುಂಬ ಜನ ಜಾಸ್ತಿ ಮಾಡ್ತಾರೆ ಕರಿಬೇವು ಕೃಷಿ. ಬನ್ನಿ ವೀಕ್ಷಕರೇ, ಈ ಕರಿಬೇವು ಕೃಷಿ ಅನುಭವದ ಮಾತುಗಳನ್ನ ಕೇಳೋಣ.
ಕೊಡ್ತೀವಿ. ಈಗ ಬದ್ಲ್ಯಾರಿಗೆ ಕೊಟ್ಟಿವಪ್ಪ ಅಂದ್ರೆ ಅವ್ರು ಏನು ಮಾಡ್ತಾರೆ ಅಂದ್ರೆ, ಈ ಹೊಲ 50,000 ರೂಪಾಯ್ದಾಗ ಐತೆ ಅಂತ ತಿಳ್ಕೊರಿ ಇದು.
ಹ್ಞೂ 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 ರೀ.
ಅವ್ರು 25,000ಕ್ಕೆ ತೊಗೊಂಡು ಹೋಗ್ತಾರೆ.
25,000 ರೂಪಾಯಿ ತೊಗೊಂತಾರೆ.
ಅವ್ರಿಗೆ 25,000 ರೂಪಾಯಿ ಲಾಭ ರೀ ಅವ್ರಿಗೆ.
ಹಾಂ, ಹೌದು ಹೌದು ರೀ, ಹೌದು ಹೌದು.
ಅದ್ರ ಸಲ ನಾವೇ ಸ್ವಂತ ಗಾಡಿ ಮಾಡಿ ನಾವು ಮಾರ್ಕೆಟಿಗೆ ಸೇಲ್ ಮಾಡ್ತೀವಿ.
ಯಾವ ಊರು ಹೋಗ್ತೀರಿ ಸರ್ ನೀವು?
ನಾವೆಲ್ಲ ರೋಣ ಹೋಗ್ತೀವಿ ರೀ, ಕುಷ್ಟಿ ಹೋಗ್ತೀವಿ, ಇಳಕಲ್ ಹೋಗ್ತೀವಿ ರೀ.
ಗದಗ ಹೋಗ್ತೀರಿ?
ಗದಗ ಹೋಗ್ತಾರೆ ನಮ್ಮ ಊರಾಗ, ಆದ್ರೆ ನಾವು ಗದಗ ಹೋಗಲ್ಲ ರೀ.
ಹಾಂ ಸರ್ ನಮಸ್ಕಾರ ಸರ್.
ನಮಸ್ಕಾರ,
ಹಾಂ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ವೆಂಕಟೇಶ್ ಅಂತ.
ವೆಂಕಟೇಶ್, ಓಕೆ. ಈ ಕರಿಬೇವು ಕೃಷಿ ಹಾಕಿ ಎಷ್ಟು ವರ್ಷ ಆಯ್ತು ರೀ?
ಇದನ್ನ ಹಾಕಿ ಆಗಲೇ ಒಂದು ನಾವು 8-10 ವರ್ಷ ಆಯ್ತು ರೀ ಇವರು.
8-10 ವರ್ಷ ಆಯ್ತು.
ಹ್ಞೂ, ಈ ಹೊಲದಲ್ಲಿ ಹಾಕಿ ಒಂದು 5 ವರ್ಷ ಆಯ್ತು ರೀ.
ಇದೇ ಹೊಲದಲ್ಲಿ 5 ವರ್ಷ ಆಯ್ತೇನು ರೀ?
ಹ್ಞೂ,
ಓಕೆ. ಇದು ಸಸಿ ತಮ್ಮಿದ್ರೆ ಇದು ತಮ್ಮಿದ್ರಿ ಸರ್?
ಇಲ್ರಿ, ಇದನ್ನ ಅಗಿ ತಗೊಂಬಂದೀವಿ ರೀ. ಸಸಿ ಇಲ್ಲೇ ನೆಲ್ಲೂರು, ನುಸಿಗೇರಿ ನೆಲ್ಲೂರು ಐತಲ್ರಿ, ಅಲ್ಲಿ ಫಾರ್ಮಲ್ಲಿ ತೊಗೊಂಬಂದು ಹಚ್ಚಿದ್ವಿ.
ಎಲ್ಲಿಂದ ರೀ? ಹಾಂ, ನೆಲ್ಲೂರು ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಹಾಂ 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 ಹ್ಞೂ ರೀ. ಹೌದಲ್ಲ ರೀ. ಇದಕ್ಕೆ ಯಾವುದು ತಳಿ ಐತೇನು ರೀ ಹೆಸರು?
ಹ್ಞೂ, ಇದಕ್ಕೆ ಜವಾರಿ ಅಂತ ನೋಡ್ರಿ ಇದಕ್ಕೆ.
ಜವಾರೇನು ರೀ?
ಹ್ಞೂ, ಫಾರ್ಮ್ ಅಂದ್ರೆ ಇದ್ರಾಗ ಅದಾವ ರೀ ಫಾರ್ಮ್.
ಹಾಂ, ಸರಿ ಸರಿ. ಹ್ಞೂ ಹ್ಞೂ
ಅಲ್ಲೊಂದು ಇಲ್ಲೊಂದು ಗಿಡ ಅಷ್ಟು ಅದಾವ ರೀ.
ಹೌದಲ್ಲ ರೀ.
ಇಲ್ಲಿ ಈ ಥರ ಅಲ್ಲಿ ಮುಂದೆ ಅದಾವ ರೀ.
ಹ್ಞೂ, ಇಲ್ಲೊಂದು ಇಲ್ಲೊಂದು ಅದ ರೀ.
ಹಾಂ, ಅಲ್ಲೊಂದು ಇಲ್ಲೊಂದು.
Okay sir, okay. ಇದು ಏನಂತಾರಲ್ಲ, ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತಾರೆ ರೀ ಸರ್?
ಇದು ಗಿಡದಿಂದ ಗಿಡಕ್ಕೆ 6 ಐತ್ರಿ ಇದು.
ಹ್ಞೂ ಹ್ಞೂ ರೀ.
6 ಫೀಟ್ ಐತ್ರಿ.
ಸಾಲಿಂದ ಸಾಲಿಗೆ ರೀ?
ಸಾಲಿಂದ ಸಾಲಿಗೆ 6 ಐತಿ.
ಹಾಂ, ಸಾಲಿಂದ ಸಾಲಿಗೆ ಆರು ಇದೆ.
ನಾವು ಮೊದ್ಲಾಗ ಅಂದ್ರೆ ಚಲೋ ಹೊಲ ಅಲ್ರಿ ಇವು. ಚಲೋ ಹೊಲ ಆಯ್ತಪ್ಪ ಅಂದ್ರೆ 10 8 ಹಚ್ತಾರೆ.
ಹಾಂ ಹಾಂ. ಓ ಹೌದನ್ರಿ.
ಗಿಡದಿಂದ ಗಿಡಕ್ಕೆ 8, ಸಾಲಿಂದ ಸಾಲಿಗೆ 10 ಫೂಟ್ ಹಚ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವು ಹೊಲ ಅಷ್ಟು ಚಲೋ ಅಲ್ಲ ಅಲ್ರಿ.
ಹ್ಞೂ
ಅದಕ್ಕೆ ಇವನ್ನ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಸ್ವಲ್ಪ ಹತ್ತಿ ಹಚ್ಚಿವ್ರಿ ನಾವು.
ಹೌದನ್ರಿ.
ಇಳುವರಿ ಜಾಸ್ತಿ ಬರಲ್ಲ ಇವು.
ಹೌದಲ್ರಿ. ಹಾಂ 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 ಹಾಂ.
ಅಂದ್ರೆ ಎಲ್ಲ ಭೂಮಿ ಚಲೋ ಐತಪ್ಪ ಅಂದ್ರೆ ಇಳುವರಿ ಜಾಸ್ತಿ ಬರ್ತದೆ.
ಹ್ಞೂ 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 ಹ್ಞೂ
ಅಲ್ಲಿ ಆ ಕಡೆ ಹಚ್ಚಿದ್ರಿ ನಾವು ಮ್ಯಾಗ, ಅಲ್ಲಿ ಸಂಗಮ್ ಕ್ರಾಸಿನ ಕಡೆ.
ಹ್ಞೂ ರೀ. ಹ್ಞೂ ರೀ.
ಅವು ಒಂದು ಅತಿ ಬೇವಿನ ಗಿಡ ಇದ್ದಾಗಿದ್ವು ರೀ ಅವು. ಅಲ್ಲಿ ಲಾಸ್ಟ್ ಅಲ್ಲಿ ಗಿಡ ಐತಲ್ರಿ, ಆ ಗಿಡ ಟೈಪ್ ಇದ್ರು.
ಹಾಂ ಹಾಂ. ಓ ಹೌದಲ್ರಿ. ಓಕೆ ಓಕೆ.
ಒಮ್ಮೆ ಹರಿದ್ರ ಅಂದ್ರೆ ಒಂದು 50-60 ಕ್ವಿಂಟಲ್ ಆಕೈತ್ರಿ.
ಹಾಂ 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 ಹಾಂ. ಸರಿ ಸರಿ. ಇದು ಹಚ್ಚಿ ಎಷ್ಟು ವರ್ಷಕ್ಕೆ ಫಲ ಕೊಡ್ತೈತೆ ರೀ ಇದು? ಕಟಾವು ಬರ್ತೈತಿ.
ಹಚ್ಚಿ 6 ತಿಂಗಳಿಗೆ ಫಲ ಕೊಡ್ತ್ರಿ.
ಹಾಂ,
ಆದ್ರೆ ಏನಪ್ಪ ಅಂದ್ರೆ ಇದು ಇನ್ಕಮ್ ಜಾಸ್ತಿ ಬರಲ್ರಿ, ಇಳುವರಿ ಬರಲ್ಲ.
ಇಳುವರಿ ಬರಲ್ಲ.
ಒಂದು 4 ವರ್ಷ ತನಕ ಜೋಪಾನ ಮಾಡ್ಬೇಕು.
ಹ್ಞೂ ಹ್ಞೂ
ಈ ಒಂದು 6 ತಿಂಗಳಿಗೆ 1 ಕ್ವಿಂಟಲ್ 2 ಕ್ವಿಂಟಲ್ ಬರ್ತ್ರಿ.
ಹ್ಞೂ
ಮತ್ತು ಹೊಳ್ಳಿ ಹೊಳ್ಳಿ 3 ತಿಂಗಳಿಗೆ ಮತ್ತೆ ಬರ್ತ್ರಿ, 3-4 ತಿಂಗಳಿಗೆ ಮತ್ತೆ ಅದ್ರ ಡಬಲ್ ಬರ್ತ್ರಿ.
ಹ್ಞೂ ಹೌದು.
ಒಟ್ಟಾಗ ಬರ್ಬರ್ತಾ ಡಬಲ್ ಹಾಕ್ಯಂತ ಡಬಲ್ ಹಾಕ್ಯಂತ ಹೋಗುತ್ತೆ ರೀ.
ಹ್ಞೂ, ಅಂದಾಜು ಎಷ್ಟು ವರ್ಷಕ್ಕೆ ಕೈ ಇರ್ತೈತೆ ರೀ ನಿಮ್ಗೆ ಇದು ಕಟಾವು?
ನಾವು ನಮಗೆ ಕರ ಇದು ಅಂದಾಜು ಅಂದ್ರೆ 3, 3.5 ವರ್ಷ, 4 ವರ್ಷ ರೀ.
4 ವರ್ಷಕ್ಕೆ ಕೈ ಇರ್ತೈತೆ ರೀ.
4 ವರ್ಷಕ್ಕೆ ರೀ.
ಹ್ಞೂ,
ವರ್ಷಕ್ಕೆ ಒಂದು 2 ಲಕ್ಷ, 1 ಎಕರೆದಲ್ಲಿ 2 ಲಕ್ಷ ರೂಪಾಯಿ ಪೀಕ್ ತೆಗಿಬೋದು ರೀ ಅಷ್ಟಲ್ಲಿ.
ಒಂದು ಎಕರೆದಾಗ.
ಹ್ಞೂ,
ಹಾಂ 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 ಹಾಂ.
ಸರಿ ಸರಿ ಸರ್, ಓಕೆ.
ಬ್ಯಾಸ್ಗೆ ಟೈಮ್ನಾಗ 2 ಲಕ್ಷ ರೂಪಾಯಿ ತೆಗಿದ್ವಿ. ಮಳೆಗಾಲ ಲೆಕ್ಕ ಆಡ್ಕೊಂಡಿಲ್ಲ ರೀ ನಾವು.
ಮಳೆಗಾಲ ಲೆಕ್ಕ ಇಲ್ಲ. ಹ್ಞೂ, ಒಂದೇ ಪಿಕ್ಕಿನ ಲೆಕ್ಕ.
ಒಂದೇ ಪೀಕಿಂದ ಲೆಕ್ಕ ಆಡ್ಕೊಂಡಿವಿ. ಮಳೆಗಾಲ ನಮ್ಮ ಲೆಕ್ಕ ಇಲ್ಲ ರೀ ಅದು.
ವರ್ಷದಾಗ ಎಷ್ಟು ಸಾರಿ ಕಟಾವು ಮಾಡ್ಬೋದು ರೀ ಇದನ್ನು?
ವರ್ಷ ಸಲ 3 ಸಲ ಕಟಾವು ಮಾಡ್ಬೋದು ರೀ.
3 ಸಲ ಕಟಾವು ಮಾಡ್ಬೋದು.
ಹ್ಞೂ.
ಓಕೆ ಸರ್, ಓಕೆ, ಪರವಾಗಿಲ್ಲ ಸರ್. ಹೇಗೆ ಅನಿಸಿದೆ ಸರ್ ನಿಮ್ಗೆ ಈ ಕರಿಬೇವು ಕೃಷಿ?
ನಮಗೆ ಚಲೋ ಅನ್ಸೈತೆ ರೀ. ನಾವು ಇದ್ರಲಿಂತನ ಬೇಷ್ ಆಗೈತೆ ರೀ ನಮಗೆ.
ಹಾಂ,
ನಮ್ಗೆ ಇದೇ ಬೇಷ್ ಅನ್ಸಿದ್ದಕ್ಕೆ ನಾವು ಹೊಳ್ಳಿ ಮತ್ತೆ ಇದನ್ನ ಕರಿಬೇ ಕೃಷಿನ ಮಾಡ್ತಾಯಿದ್ವಿ. ಮತ್ತೆ ಯಾವುದೂ ಕೃಷಿ ಇಲ್ಲ ರೀ ನಮ್ಮ ಬೇರೆ.
ಯಾವುದೂ ಇಲ್ಲ, ಇದೊಂದು ಬಿಟ್ಟರು.
ಬರೀ ಕರಿಬೇ ಈಗ ಒಂದು ಬಿಟ್ಟು ಮತ್ತೆ ಯಾವ ಕೃಷಿನೂ ಇಲ್ಲ.
ನೀವೇ ಮಾರ್ಕೆಟಿಂಗ್ ಮಾಡ್ತೀರಿ, ಹಂಗಾಗಿ ನಿಮ್ಗೆ ಇದು ಅನಿಸಿಲ್ಲ ರೀ.
ನಾವು ಮಾರ್ಕೆಟಿಂಗ್ ಮಾಡಿ. ಹ್ಞೂ.
Okay sir, okay. ಹ್ಞೂ
ಆದ್ರೆ ಒಂದು ಎರಡು ಸಲ ಲಾಭ ಅನ್ಸುತ್ತೆ ರೀ.
ಹ್ಞೂ ರೀ.
ಈಗ ಯಾವ ಟೈಮಪ್ಪ ಅಂದ್ರೆ ಈಗ ದೀಪಾವಳಿಲಿಂತ ಯುಗಾದಿ ತನಕ ಮಾಲ್ ಇತ್ತಪ್ಪ ಅಂದ್ರೆ ಲಾಭ ಅನ್ಸುತ್ತೆ ರೀ.
ಹ್ಞೂ ಹ್ಞೂ ರೀ.
ಯುಗಾದಿಲಿಂತ ಈಗ ಹೊಳ್ಳಿ ಏನು ದೀಪಾವಳಿ ತನಕ ಅದು ನಮ್ದು ಅಲ್ಲ ರೀ ಪೀಕ್.
ಹ್ಞೂ, ಹೌದಲ್ಲ?
ಅವು ರೋಗ ಜಾಸ್ತಿ ಬರ್ತಾವೆ ರೀ, ಅವು ನೆಲ ಕಟ್ ಮಾಡಿ ಒಗ್ಯೋದಾಗತ್ತೆ ರೀ ಬರೀ.
ಅಯ್ಯೋ, ಹೌದಲ್ಲ ರೀ.
ಈಗ ಒಟ್ಟು ದೀಪಾವಳಿಲಿಂತ ಯುಗಾದಿ ತನಕ ಏನು ಇರುತ್ತೆ ರೀ ಪೀಕ್, ಅವ ಮಾತ್ರ ಲಾಭದಾಯಕ ಐತ್ರಿ.
ಹ್ಞೂ ರೀ, ಲಾಭದಾಯಕ ರೀ. Okay sir, okay. ಹ್ಞೂ ರೀ.
ಮಳೆಗಾಲದಾಗ ಈ ಬ್ಯಾಸ್ಗೆ ಟೈಮ್ ಬರ್ತದೆ, ಇದಕ್ಕೆ ಡಬಲ್ ಬರ್ತದೆ ಅವಾಗ ಅದು ಮಾಲು.
ಹಾಂ
ಈಗ ಈ ಗಿಡ ಇದಕ್ಕೆ ಕೆಜಿ ಆಗತ್ತಪ್ಪ ಅಂದ್ರೆ ಆ ಟೈಮ್ನಾಗ ಅದು 10 ಕೆಜಿ ಆಗತ್ತೆ ರೀ ಅದು ಆ ಗಿಡ.
ಹ್ಞೂ, ಅವಾಗ ರೇಟ್ ಇರಲ್ಲ.
ಅವಾಗ ರೇಟ್ ಇರಲ್ಲ ರೀ, ತೊಗೊಳಕ್ಕೆ ಸೇಲನ್ ಆಗಲ್ಲ ರೀ ಮಾರ್ಕೆಟಿಗೆ ಅವಾಗ ಆ ಟೈಮ್ನಲ್ಲಿ.
ಹ್ಞೂ, ಹೌದಲ್ಲ ರೀ. Okay sir, okay okay sir, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ. ಈಗ ನೀವು ಇದನ್ನು ಕರಿಬೇವು ಕೃಷಿ ಎಷ್ಟು ವರ್ಷದಿಂದ ಮಾಡ್ಕೊತೀರಿ?
ಆಗಲೇ 10 ವರ್ಷ ಆತ್ರಿ ನಾವು.
10 ವರ್ಷ ಆಯ್ತಲ್ಲ ರೀ.
ಹ್ಞೂ ರೀ.
ಈಗ ಅದನ್ನು ನಿಮ್ಮ ಮಕ್ಕಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ರೀ, ಅದನ್ನ
ಹಾಂ, ಪರವಾಗಿಲ್ಲ ರೀ. ಈಗ ಏನಂತಂದ್ರಲ್ಲ, ನಿಮ್ಮ ಊರಾಗ ಜಾಸ್ತಿ ಹಾಕಿದ್ರಿ, ತೆಗೆದು ಬಿಟ್ರೇನು ರೀ ಕರಿಬೇವು?
ಹ್ಞೂ ತೆಗದ್ರಿ. ಮತ್ತು ಒಮ್ಮೆಗೆ ಲಾಭ ಬರ್ಬೇಕಾಗತ್ತೆ ರೀ ಅವ್ರಿಗೆ.
ಹಾಂ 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 ಹಾಂ.
ಅವ್ರ ಲಾಭ ಬರ್ಲಾರ್ಕ ತೆಗೆದ್ಬಿಟ್ರಿ.
ಈಗ ನೀವು ಕರಿಬೇವು ನೀವೇ ಕಟಾವು ಮಾಡಿ ನೀವೇ ಮಾರ್ಕೆಟಿಗೆ ಕಳಿಸ್ತೀರಿ, ಹಂಗಾಗಿ ನಿಮ್ಗೆ ಲಾಭ ಅನಿಸೈತೆ ರೀ.
ಹ್ಞೂ, ನಾವು ಮಾರ್ಕೆಟಿಗೆ ಕಳಿಸ್ತೀವಿ. ಹ್ಞೂ, ಹಂಗಾಗಿ ಲಾಭ ಅನ್ಸೈತಿ.
ಹಾಂ ಸರಿ, ಒಟ್ಟು ಕರಿಬೇವು ಕೃಷಿ ಖುಷಿ ಇದೆ ರೀ ನಿಮ್ಗೆ.
ಹಾಂ, ನಾವು ಒಟ್ಟು ಕರಿಬೇವು ಈಗ ಮತ್ತು ಮ್ಯಾಗ ಅಲ್ಲಿ ತೋಟ ತೆಗೆದ್ರೆ ಮತ್ತೆ ಹೊಳ್ಳಿ ಕರಿಬೇವನ್ನ ಹಾಕಿವ್ರಿ ನಾವು ಈಗ.
ಹಾಂ, ಹೌದಲ್ಲ ರೀ. ಅದು ಯಾಕೆ ಹೋದ್ರಿ, ಫೇಲ್ ಆಯ್ತು ರೀ ಅದು?
ಅದು ಹುಳ ಬಿದ್ದು ಫೇಲ್ ಆತ್ರಿ ಅದು.
ಹಾಂ, ಒಂದು 20 ವರ್ಷದ ಗಿಡ, ಎಷ್ಟು ಎಷ್ಟು 10 ವರ್ಷದ ಗಿಡ ಅನ್ರಿ ಅವು?
10 ವರ್ಷ ಆಗಲ್ಲ, 20 ಇನ್ನು ಇವ್ನು ಅವ್ನು ಹುಟ್ಟೋಳಿಲ್ಲಿ ಹೆಚ್ಚಿದ್ವಿ ರೀ.
ಹ್ಞೂ ಹ್ಞೂ ರೀ.
ಮತ್ತು ಈಗ ಒಂದು 22 ವರ್ಷ ಹತ್ತದನಲ್ರಿ.
ಹಾಂ, ಹೌದು ರೀ, ಹೌದು ಹೌದು.
ಅದು 2 ವರ್ಷ ಹತ್ತಿದ್ನ ರೀ ಹೆಚ್ಚ, ಒಂದು 20 ವರ್ಷದ ಇದ್ವಿ ನೋಡಿರಿ.
ಹಾಂ, ಹೌದಲ್ಲ ರೀ.
ಹ್ಞೂ ರೀ. ಅವು ಮಗ್ಲ ನಮ್ಮ ಮೈದನ ಅವಾಗ ಹೆಚ್ಚಿದ್ದನ್ ರೀ.
ಹ್ಞೂ
ಅದನ್ನು ಅವರು ಸರಿಯಾಗಿ ಮೇಂಟೈನ್ ಮಾಡಲ್ರಿ, ನಮ್ಮಂಥ ಮಾಲನ್ನ ಕಳ್ಸಾಗಲ್ಲ.
ಹ್ಞೂ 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 ಹ್ಞೂ.
ಕಳ್ಸ್ಲಾರ್ಕ ಆ ಹುಳ ನಮ್ಮ ಹೊಲ್ದಾಗ ಸೇರಿಬಿಟ್ಟವ್ರಿ ಅವು.
ಹಂಗಾಗಿ ಗಿಡ ಫೇಲ್ ಆಗ್ಬಿಡ್ತಾನೆ ರೀ ಅದು.
ಗಿಡ ಫೇಲಾಗಿ ಅವನ್ನ ತೆಗೆದು ಎಬ್ಬೆ ಒಗದು ಬಿಟ್ರಿ ನಾವು. ಎಬ್ಬೆ ಒಗದು ಮತ್ತೆ ಹೊಳ್ಳಿ ಹಚ್ಚಿದ್ದೀವಿ ರೀ.
ಮಳ್ಳು ಹೊಳ್ಳಿ ಹಚ್ಚಿರಿ.
ಹ್ಞೂ,
ಸರಿ ಸರಿ, ಆಯ್ತು ರೀ ಅಮ್ಮಾರ.
ಹೊಳ್ಳಿ ಹಚ್ಚಿ ಮತ್ತೆ ನಡ್ಬತ್ತಲ್ಲಿ ಶೇಂಗಾ ಹಾಕಿವ್ರಿ. ಈ ಸಣ್ಣ ಗಿಡ ಅದಾವ ಅಂತೇಳಿ ನಡ್ಬತ್ತಲ್ಲಿ ಪೀಕ್ ಮಾಡ್ತೀವಿ ಸಣ್ಣ ಗಿಡ ಇದ್ದಾಗ.
ಹಾಂ ಹಾಂ. ಎಷ್ಟು ವರ್ಷದವರೆಗೆ ರೀ? ಒಂದು 4 ವರ್ಷದವರೆಗೆ ನಡುವೆ ಏನ್ರಿ ಬಿತ್ಕೋಬೋದು ನಾವು?
ಅಯ್ಯೋ, 4 ವರ್ಷದ ಮಟ್ಟ ಮಾಡ್ತೀವಿ ರೀ. ಹ್ಞೂ, ಈಗ ಇದಕ್ಕೂ ಬಿತ್ತಕ್ಕೆ ಬರ್ತೀರಿ. ನಮಗೆ ಅಷ್ಟು ಹೊಲ ಇದನ್ನ ಮೇಂಟೈನ್ ನೀವು ಕಸ ಇದನ್ನ ಮಾಡೋದಾಗಲ್ಲ ಅಂತ ನಾವು ಮಾಡಾಗಲ್ಲ ರೀ.
ಹಾಂ ಹ್ಞೂ ಹ್ಞೂ ರೀ.
ನಡ್ಬತ್ತಲ್ಲಿ ಏನು ಮಾಡಿ ಸಣ್ಣ ಟ್ಯಾಕ್ಟರ್ ತಂದೀವಿ ರೀ. ನಡ್ಬತ್ತಲ್ಲಿ ಹರಿ ಬಿಡ್ತೀವಿ ರೀ. ಸಾಲಂದು ಕಸ ಎಣ್ಣೆ ಹಿಡಿದು ಬಿಡ್ತೇವೆ ರೀ.
ಓ, ಪರವಾಗಿಲ್ಲ ಬಿಡ್ರಿ.
ಸಣ್ಣ ಟ್ಯಾಕ್ಟ್ರಿ ಅದ್ರ ಸಲುವಾಗಿ ಸಣ್ಣ ಟ್ಯಾಕ್ಟ್ರಿ ತೊಗೊಂಬಂದಿರಿ ನಾವು.
ಹ್ಞೂ, ಹೌದು ರೀ.
ಅರ್ಗಕ್ಕೆ.
ಹಾಂ, ಪರವಾಗಿಲ್ಲ ಬಿಡ್ರಿ ಅಮ್ಮಾರ.
ಈಗ ಮತ್ತೆ ಇದು ಇಲ್ಲದ್ರಿ ಅದನ್ನ ಇದನ್ನ ಕಸ ಎಣ್ಣೆ ಹೊಡಿತಿದ್ದೀರ.
ಹ್ಞೂ ಹ್ಞೂ ರೀ.
ಈಗ ಹೊಡೆದು ಹೊಡೆದು ನೆಲ ಬಿರ್ಸಕ ಅಂತ ಈ ಸಣ್ಣ ಟ್ಯಾಕ್ಟ್ರನ್ನ ತಂದ್ಬಿಟ್ಟಿರಿ ಹರ್ಗಕ್ಕೆ.
ಹ್ಞೂ, ಪರವಾಗಿಲ್ಲ ಬಿಡ್ರಿ, ಒಳ್ಳೆ.
ಸಣ್ಣ ಟ್ಯಾಕ್ಟ್ರಿ ಹರ್ಗದು, ಇವಕ್ಕೆ ಗಿಡಕ್ಕೆ ಎಣ್ಣೆ ಹೊಡ್ಕೊಳೋದು, ಕಸ ಇದ್ರೆ ಈ ಕಸಕ್ಕೆ ಎಣ್ಣೆ ಹೊಡೆದು ಬಿಡೋದು.
ಹಾಂ ಹಾಂ, ಇಷ್ಟೆಲ್ಲ ಮಾಡ್ತಾಯಿದ್ರಿ.
ಹ್ಞೂ ರೀ. ಮತ್ತು ಇದು ಇದ್ದಾಗ ಒಂದೊಂದು ಕಸ ನಾವು ಅಡ್ಡಾಡ್ ಬಿಡ್ತೇವೆ ರೀ.
ಓಕೆ ನಮ್ಮರ, ನೀವು ಅಡ್ಡಾಡ್ಬಿಡ್ತೀರಿ.
ಹ್ಞೂ ರೀ.
ಹ್ಞೂ, ಆಯ್ತು ರೀ ಅಮ್ಮಾರ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ ರೀ. ಹ್ಞೂ ಹ್ಞೂ.
ಹಾಂ, ನೋಡಿದ್ರಲ್ಲ ರೈತ ಬಂದವ್ರೆ, ಇವರು ಕಳೆದ ಒಂದು ಎಷ್ಟು ವರ್ಷ ಸರ ಮಾಡಕ್ಕಂತ?
ನಾವು 8-10 ವರ್ಷ ಆಯ್ತು ಬಿಡ್ರಿ ಮಾಡಿ.
ಹಾಂ ಹಾಂ, ಇವರು ಕಳೆದ ಒಂದು 8-10 ವರ್ಷದಿಂದ ಈ ಕರಿಬೇವು ಕೃಷಿಯಲ್ಲಿ ಮಾಡ್ತಾಯಿದ್ದಾರೆ. ಮೊದಲು ಏನಪ್ಪ ಅಂತಂದರೆ ಒಂದು 4 ವರ್ಷದ ಹಿಂದೆ ಊರಾಗ ಒಂದು 90% ಜನ ಕೂಡ ಕರಿಬೇವನ್ನ ಹಾಕಿದ್ರು. ಯಾಕಂದ್ರೆ ಒಬ್ಬರು ನೋಡಿಬಿಟ್ಟು ಇನ್ನೂ ಚೆನ್ನಾಗತ್ತೆ ಚೆನ್ನಾಗತ್ತೆ ಅಂತ ಎಲ್ಲರೂ ಹಾಕಿಬಿಟ್ಟಿದ್ರು. ಅವಾಗ ಏನಾಯ್ತು, ಅವ್ರಿಗೆ ಎಲ್ಲರಿಗೂ ಲಾಸ್ ಆಗ್ಬಿಡ್ತದೆ. ಯಾಕಂದರೆ ಇದು ಹಚ್ಚಿ ಒಂದು 2-3 ವರ್ಷದವರೆಗೆ ಪೀಕ್ ಸರಿಯಾಗಿ ಬರಲ್ಲ. ಹಾಗಾಗಿ ಕೆಲವೊಬ್ರು ಏನು ಮಾಡಿದ್ರಪ್ಪ ಅಂದ್ರೆ ತೆಗೆದು ಹೋಗ್ಬಿಟ್ರು, ತೆಗೆದುಬಿಟ್ರು. ಈಗ ಕೆಲವೊಬ್ರು ಏನಪ್ಪ ಮೊದಲಾಗಿಂದ ಉಳ್ಸ್ಕೊಂಬಂದ್ರಲ್ಲ, ಅವ್ರದ್ದು ಇನ್ನೂ ಹಾಗೆ ಇದೆ, ತುಂಬ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಾಯಿದ್ದಾರೆ. ನಾವು ಇದು ಏನಪ್ಪ ಅಂತಂದರೆ, ನಾವು ರೈತರಾದ್ರೆ ಏನು ಮಾಡ್ಬೇಕಂದ್ರೆ, ಒಂದು ಪೀಕ್ ಚಲೋ ಬಂತಪ್ಪ ಅಂದ್ರೆ ಎಲ್ಲರೂ ಅದನ್ನು ಹಾಕ್ಬಾರ್ದು, ನೋಡ್ಕೋಬೇಕು. ನಮ್ಮ ಮಾರ್ಕೆಟಿಂಗ್ ಸರ್ವೆ ಮಾಡ್ಬೇಕು. ಸರ್ವೆ ಮಾಡಿಬಿಟ್ಟು ಒಂದು ನಮ್ಮ ಜಿಲ್ಲಾದಾಗ ಎಷ್ಟು ಹೋಗುತ್ತೆ ಕರಿಬೇವು ಮೊದಲು ಅಡ್ಡಾಡಿಬಿಟ್ಟು ತಿಳ್ಕೊಂಡು ನಾವು ಹಾಕೋದ್ರಿಂದ ಅವ್ರಿಗೂ ಲಾಭ ಆಗುತ್ತೆ, ಮೊದಲು ಹಾಕಿದ್ರೆ ಆಗುತ್ತೆ, ನಮಗೂ ಆಗುತ್ತೆ. ಸರಿ ವೀಕ್ಷಕರೇ, ಮೊದಲು ಒಂದು ಮಾರ್ಕೆಟಿಂಗ್ ಮಾಡಿರಿ. ಮಾರ್ಕೆಟಿಂಗ್ ಮಾಡಿಬಿಟ್ಟು ಬೆಳೆದು ಇದು, ಯಾಕಂದರೆ ಇದು ಕರಿಬೇವು ಅಲ್ವಾ, ಒಂದು 3-4 ದಿನ ಇರ್ತೈತೆ ಅಷ್ಟೇ ಮನೆಗೆ, ಆಮೇಲೆ ಒಣಗೋಗ್ಬಿಡ್ತೈತಿ. ಆ ಒಂದು ಉದ್ದೇಶದಿಂದ ಹೇಳೋದು ವೀಕ್ಷಕರೇ. ಯಾಕಂದ್ರೆ ಸಂಗ್ರಹಿಸಿಡುವಂಥ ವಸ್ತು ಅಲ್ಲ ಇದು. ನಾವೇನೋ ಒಂದು ಕೃಷಿ ಮಾಡೋಕ್ಕಿದ್ರೆ ಅದನ್ನು ನಮ್ಮ ಮಾರ್ಕೆಟ್ನಾಗ ಅದ್ರ ಬಗ್ಗೆ ಸರ್ವೆ ಮಾಡಿಬಿಟ್ಟು ಬೆಳೆದು ಸೂಕ್ತ ಅಂತ ನನ್ನೊಂದು ಅನಿಸಿಕೆ. ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬಿಡ್ರಿ ಈ ಥರ ಮಾತಾಡ್ತೀನಿ ಅಂತಂದು. ಸರಿನಾ ವೀಕ್ಷಕರೇ, ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.